ಸಹಾಯದಲ್ಲೂ ಶ್ರೀಮಂತ ಈ ಹನುಮಂತ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ಯಾವಾಗ bigg boss season 11ರ ರಿಸಲ್ಟ್ ಅನೌನ್ಸ್ ಆಯಿತು ನೋಡಿ, ಮೊದಲಿದ್ದ ಚಿಲ್ಲೂರು ಬಡ್ನಿ ಹನುಮಂತನ ಹವ ಮತ್ತಷ್ಟು ಹೆಚ್ಚಾಗಿದ್ದಂತೂ ಸುಳ್ಳಲ್ಲ. ಅದಕ್ಕೆ ತಾಜಾ ಉದಾಹರಣೆ ಅಂದರೆ ಇದೀಗ ಎಲ್ಲ ಮಾಧ್ಯಮದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ, ಪತ್ರಿಕೆಗಳಲ್ಲಿ ಎಲ್ಲಿ ನೋಡಿದರೂ ಹನುಮಂತನದೇ ಸುದ್ದಿ. ಅಷ್ಟೇ ಯಾಕೆ, bigg boss ಸೀಸನ್ ಮುಗಿತಿದ್ದಂಗೆ ಹನುಮಂತನ ಹೆಸರಿನಲ್ಲಿ ಅಭಿಮಾನಿ ಬಳಗಗಳು ಕೂಡ ದಿನದಿಂದ ದಿನಕ್ಕೆ ಹೆಚ್ಚುತ್ತಿವೆ. ಅಷ್ಟರ ಮಟ್ಟಿಗೆ ಕರ್ನಾಟಕದ ಜನತೆಗೆ ಇಷ್ಟವಾಗಿದ್ದಾನೆ ಈ ಚಿಲ್ಲೂರು ಬಡ್ನಿ ಹನುಮಂತ. ಇಡೀ ಕರ್ನಾಟಕದ ಜನರಿಗೆ ಇಷ್ಟವಾಗಿರೋ ಹನುಮಂತ ತನ್ನೂರಿನಲ್ಲಿ ಕೂಡ ಎಲ್ಲರಿಗೂ ಅಚ್ಚುಮೆಚ್ಚು. ನಮ್ಮ SHREE KARNATAKA ಅವರೂರಿಗೆ ಭೇಟಿ ಕೊಟ್ಟಾಗ ಅಲ್ಲಿಗೆ ಸಾರ್ವಜನಿಕರನ್ನು ಮಾತನಾಡಿಸಿದ್ವಿ, ಹನುಮಂತನಿಗೆ ಪಾಠ ಹೇಳಿಕೊಟ್ಟ ಶಿಕ್ಷಕರನ್ನೂ ಮಾತಾಡಿಸಿದ್ವಿ. ಅದರಲ್ಲಿ ಗೊತ್ತಾಗಿದ್ದು ಹನುಮಂತು ತನ್ನೂರಿನ ಜನರಿಗೆ ಎಷ್ಟು ಮನಸ್ಸಿನಲ್ಲಿ ಉಳಿದುಕೊಂಡಿದ್ದಾನೆ ಅಂತ. ಅವನಿಗೆ ಕಲಿಸಿದ ಶಿಕ್ಷಕರು ಹೇಳ್ತಾರೆ, ಸಾರ್ ಅವನು ಹೊರಗೊಂದು ಒಳಗೊಂದು ಮನಸ್ಥಿತಿ ಇರೋ ಹುಡುಗನಲ್ಲ, ಬಹಳ ಒಳ್ಳೆಯ ಹುಡುಗ. ಬೆಂಗಳೂರಿನ ಕಾರ್ಯಕ್ರಮಗಳಿದ್ದಾಗ ಅಲ್ಲಿಗೆ ತೆರಳಿ ಕಾರ್ಯಕ್ರಮ ಮುಗಿಸಿಕೊಂಡು ಬಂದು ಮತ್ತೆ ಊರಿನಲ್ಲಿ ಸಾಮಾನ್ಯ ಹುಡುಗನಂತೆಯೇ ಇರ್ತಾನೆ. ಸಮಯ ಸಿಕ್ಕಾಗಲೆಲ್ಲ ನಮ್ಮ ಶಾಲೆಗೆ ಬರ್ತಾನೆ, ಮಾತಾಡ್ತಾನೆ, ಎಲ್ಲರ ಜೊತೆಗೂ ಪ್ರೀತಿಯಿಂದ ಬೆರಿತಾನೆ. ಯಾವ ಅಹಮ್ಮು ಇಲ್ಲದೆ, ಅಹಂಕಾರವಿಲ್ಲದೆ ಸರಳ ಜೀವಿಯಾಗಿ ಊರಿನಲ್ಲೂ ಇರ್ತಾನೆ. ಪ್ರತಿ ವರ್ಷ ನಾವು ನಡೆಸೋ ಶಾಲಾ ಕಾರ್ಯಕ್ರಮಕ್ಕೆ ಅಂದು ಮಾತ್ರ ಇಡೀ ದಿನ ಶಾಲೆಯಲ್ಲಿ ನಿಂತುಕೊಂಡು ಕಾರ್ಯಕ್ರಮಗಳನ್ನು ಮುಗಿಸಿ ಹೋಗ್ತಾನೆ. ಖುಷಿ ವಿಷಯ ಅಂದರೆ ನಮ್ಮ ಶಾಲೆಗೆ ತನ್ನೂರಿನ ಶಾಲೆ ಅನ್ನೋ ಅಭಿಮಾನದಲ್ಲಿ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಕರೋಕೆ ಮ್ಯೂಸಿಕ್ ಸೆಟ್ಟನ್ನು ಕೊಡಿಸಿದ್ದಾನೆ ಅನ್ನುತ್ತಾರೆ.
ನಾವು ನೋಡಿದ ಹಾಗೆ ಸರ, ಹನುಮಂತ ಮೊದಲಿಂದ ನೋಡ್ತಾ ಇದ್ದೀನಿ, ಈಗಿಂದಲೂ ನೋಡ್ತಾ ಇದ್ದೀನಿ. ಆತ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ದೂರದರ್ಶನಗಳಲ್ಲಿ ಹಲವಾರಲ್ಲಿ ಬಂದರೂ ಸಹ ಆತನ ಭಾಷೆ ಇಲ್ಲಿವರೆಗೂ ಬದಲಾಗಿಲ್ಲ.
ಹೌದು.
ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗರು ಒಂದು ವಾರ ಬೆಂಗಳೂರು ಹೋಗಿ ಬಂದ್ರೆ ಸಾಕು, ಬೆಂಗಳೂರು ಭಾಷೆನೇ ಚೇಂಜ್ ಆಗಿಬಿಡುತ್ತೆ ಸರ್.
ಭಾಷೆನೇ
ಆದರೆ ನೋಡ್ತಾ ಇದ್ದಾರೆ, ಅವನ ಭಾಷೆ ಒಂಚೂರು ಬದಲಾವಣೆ ಆಗಿಲ್ಲ. ಅದರೊಂದಿಗೆ ಅವನ ವೇಷಭೂಷಣನೂ ಬದಲಾವಣೆ ಆಗಿಲ್ಲ ಸರ್. ಇಲ್ಲಿವರೆಗೂ ಒಮ್ಮೆನೂ ಆತ ಆಡಂಬರ ಜೀವನಕ್ಕೆ ಬಿದ್ದಿದ್ದು ನಾವು ಕಾಣಲಿಲ್ಲ. ಯಾವಾಗ ಮೊದಲು ವಿನಮ್ರತೆ ಇತ್ತು, ಅದೇ ವಿನಮ್ರತೆ ಇವತ್ತು ಇದೆ. ಆತ ಎಷ್ಟೋ ಬಾರಿ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ಯಾವಾಗ ಯಾವಾಗ ಚಿಲ್ಲೂರು ಬಡ್ನಿ ಬಂದಿದ್ದಾನೆ, ಆ ವೇಳೆಯಲ್ಲಿ ಆತ ತಪ್ಪದೇ ಶಾಲೆಗೆ ಭೇಟಿ ಕೊಡ್ತಾನೆ. ನಮ್ಮನ್ನೆಲ್ಲ ಏನಾಗ್ತಾನಂದ್ರೆ ಅವನು ಭೇಟಿ ಆಗ್ತಾನೆ. ಆಮೇಲೆ ಶಾಲೆ ಬಗ್ಗೆ ಅತಿಯಾದ ಅಭಿಮಾನ ಇದೆ ಸರ್ ಅವನಿಗೆ. ತಾನು ಏನು ವಿದ್ಯೆ ಗಳಿಸಿದಾನಲ್ಲ ಅದನ್ನು ನೆನ್ಪಿಟ್ಕೊಂಡು ಮುಂದಿನ ಮಕ್ಕಳಿಗೆ ಅನುಕೂಲವಾಗಲಿ ಅಂತ ತಿಳ್ಕೊಂಡು ನಮ್ಮ ಮಕ್ಕಳಿಗೆ ಕರೋಕೆ ಸ್ಪೀಕರ್ ಕೊಡಿಸಿದ್ದಾನೆ ಸರ್.
ಓ ಸೂಪರ್.
ಮಕ್ಕಳನ್ನ ರೂಢಿ ಮಾಡಿಸ್ರಿ ಅಂತ ತಿಳ್ಕೊಂಡು ದಾನ ಮಾಡ್ತಕ್ಕಂಥ ಗುಣನೂ ಇದೆ.
ತಾನೊಬ್ಬ ಗಾಯಕನಾಗಿ, ಹಾಡುಗಾರನಾಗಿ ನನ್ನ ಶಾಲೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳು ಕೂಡ ಹಾಡುವಂತಾಗಬೇಕು, ಅದಕ್ಕೆ ಬೇಕಾದ ಇನ್ಸ್ಟ್ರೂಮೆಂಟ್ಸನ್ನು ಕೊಡಿಸೋದಿದೆಯಲ್ಲ, ಇದಲ್ವಾ ಒಳ್ಳೆಯತನ ಅಂದರೆ.
ಇನ್ನು ಅಸಲಿಗೆ ನಾವೇನು ಚಿಲ್ಲೂರು ಬಡ್ನಿ ಹನುಮಂತ ಅಂತ ಕರೆಯುತ್ತೇವೆಯೋ ಅದು ಎರಡು ಊರುಗಳು ಒಂದೇ ಕಿಲೋಮೀಟರ್ ಅಂತರದಲ್ಲಿವೆ. ನೀವು ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿಗೆ ಬಂದು ಚಿಲ್ಲೂರು ಬಡ್ನಿ ಅಂದರೆ ಮೊದಲು ಬರುವ ಹಳ್ಳಿ ಚಿಲ್ಲೂರು. ಅಲ್ಲಿಂದ 1 ಕಿಲೋಮೀಟರ್ ಮುಂದೆ ಹೋದರೆ ಆಗ ಬಡ್ನಿ ಅಂತ ಸಿಗುತ್ತೆ. ಈ ಬಡ್ನಿಯಲ್ಲೇ ಹನುಮಂತನ ಮನೆ ಇರೋದು, ಓದಿದ್ದು, ಹಾಡು ಭಜನೆ ಎಲ್ಲ ನಡೆಯೋದು. ಈ ಬಡ್ನಿಗೆ ಹೋಗುವುದಕ್ಕೂ ಮೊದಲು ಚಿಲ್ಲೂರಿನಲ್ಲಿ ಒಂದಷ್ಟು ಜನರನ್ನು ಮಾತನಾಡಿಸಿದಾಗ ಅದರಲ್ಲೊಬ್ಬರು ಹನುಮಂತನನ್ನು ಹಾಡಿ ಹೊಗಳಿದ್ರು. ಸಾರ್, ಇದೇ ಊರಲ್ಲಿ ಕುರಿ ಕಾಯ್ತಾ ಇಲ್ಲೇ ಸುತ್ತಮುತ್ತ ತಿರುಗಾಡಿಕೊಂಡು ಇದ್ದ ಹುಡುಗ, ಒಳ್ಳೆಯ ಹುಡುಗ. ಇದೀಗ ನಮ್ಮ ಊರು ಅಷ್ಟೇ ಅಲ್ಲ, ಇಡೀ ನಮ್ಮ ಕರುನಾಡೇ ಹೆಮ್ಮೆ ಪಡುವಂತಹ ಮಟ್ಟಕ್ಕೆ ಬೆಳೆದು ಹೆಸರನ್ನು ಮಾಡಿದ್ದಾನೆ. ಇದು ನಮಗೂ ಕೂಡ ದೊಡ್ಡ ಹೆಮ್ಮೆಯ ವಿಷಯ. ಅವರು ಹೇಳಿದರು, ಮುಂದಿನ ದಿನಗಳಲ್ಲಿ ನಾನು ಇನ್ನಷ್ಟು ಹೆಸರು ಮಾಡುವಂಥ ಅವಕಾಶ ಸಿಕ್ಕರೆ ನಾನು ನನ್ನ ಕೈಲಾದ ಸಹಾಯ ಅಂದರೆ ಚಿಲ್ಲೂರಿನ ಕೆರೆಗೆ ಒಂದಷ್ಟು ಸಹಾಯ ಮಾಡುತ್ತೇನೆ ಅಂತ ಹೇಳಿದ್ದಾರೆ ಅನ್ನೋದನ್ನು ಅವರದೇ ಊರಿನ ಚಿಲ್ಲೂರಿನ ಜನರು ಹೇಳ್ತಿದ್ದಾರೆ ಅಂದರೆ ನಂಬಲೇಬೇಕು ಅಲ್ವೇ?
ಆಗ್ಯಾರ. ಈಗ ನಾವು ಚೆಲ್ಲೂರಾಗ ಅದಾವಿ. ಎಷ್ಟು ಖುಷಿ ಆಗ್ತದೆ ನಿಮಗೆ? ಹೆಂಗೆ ಅವ್ನು ಬೆಳೆದು ಬಂದಿದ್ದೆ ಹೆಂಗೆ?
ಅವ ಮೊನ್ನೆ ಬಂದಿದ್ದು ನಮ್ಗೆ ಭಾಳ ಖುಷಿ ಆಗೈತೆ ರೀ.
ಹ್ಞೂ
ಮೊದಲು ಇಲ್ಲೇ ಅವರು ಕುರಿ ಕಾಯ್ಕೊಂಡು ಇದ್ದರು.
ಹ್ಞೂ ಹ್ಞೂ
ಈಗ ಇದಕ್ಕೆ ಹೋಗಿ
bigg boss.
Bigg boss ಅವರು ಈಗ ಒಳ್ಳೆ ಭಾಳ ಇಂಪ್ರೂವ್ ಆಗಿದ್ದಾರೆ.
ಹ್ಞೂ
ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾಳ ಹೆಸರನ್ನು ತಂದಿದ್ದಾರೆ.
ಹ್ಞೂ ಹ್ಞೂ
ಎಲ್ಲರಿಗೆ ಹೆಮ್ಮೆ ಹೆಮ್ಮೆ ಆಗಿದೆ.
ಮೊದಲು ಒಂದು ಶೋ ಗೆಲ್ತಾರ ಸರಿಗಮಪ, ಅದನ್ನು ಗೆದ್ದ ನಂತರ ಈಗ ಇನ್ನೊಂದು ರಿಯಾಲಿಟಿ ಶೋ ಗೆಲ್ತಾರ. ಎಷ್ಟು ಖುಷಿ ಆಗತ್ತೆ ನಿಮ್ಗೆ ನಿಮ್ಮೂರು ಹುಡುಗ ಒಬ್ಬ ಗೆದ್ದಿದ್ದು?
ಚಲೋ ಆಗತ್ತೆ ರೀ ನಮ್ಗೆ, ಮತ್ತೆ ಭಾಳ ಖುಷಿ ಆಗುತ್ತೆ ಎಲ್ರಿಗೂ.
ಹ್ಞೂ ಈಗ ಒಂದಿಷ್ಟು ಜನ ಮಾತಾಡಿದ್ರೆ, ಏ ಅವ ಮುಗ್ಧ ಅಲ್ಲ, ಹಂಗೆ ಹಿಂಗೆ ಅಂತ. ನೀವು ನೋಡ್ದಂಗೆ ಹೆಂಗೆ ಮುಗ್ಧನು? ಹ್ಞೂ
ಹಾಂ, ಒಳ್ಳೆಯ ಭಾರಿ ಇಂಪ್ರೂವ್ ಹಾಡ್ತಾನೆ, ಒಳ್ಳೆಯ ಇದನ್ನು ತಂಬಂದಿದ್ದಾನೆ.
ಹ್ಞೂ ಹ್ಞೂ ಇಲ್ಲಿ ಎಲ್ಲ ಸುತ್ತಮುತ್ತ ಇಲ್ಲೇ ಕುರಿ ಕಾಯ್ತಿದ್ದ ಅಂದ್ರಿ.
ಹೌದು ಹೌದು ರೀ, ಇಲ್ಲೇ ಕಾಯ್ತಿದ್ರು ಅವ್ರು ಮೊದಲು.
ಹ್ಞೂ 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 ಹ್ಞೂ
ಕಾಯ್ದು ಕೆರೆಯಲ್ಲಿ ನೀರು ಕುಡಿದ್ಕೊಂಡು ಹೋಗ್ತಿದ್ರು ಅವರು.
ಹ್ಞೂ ಹ್ಞೂ
ಕೇಳಿದ್ರು ಅವರು, ನಾನು ಮುಂದೆ ಏನಾರ ಒಂದು ಇದು ಆದರೂ ಮುಂದೆ ಜನ ಏನಾರ ನನಗೆ ಇಂಪ್ರೂವ್ ತಂದ್ರಂದ್ರೆ ನಾ ಏನಾರ ನಿಮ್ಗೊಂದು ಚಿಲ್ಲೂರು ಕೇರಿದು ಏನಾರ ಒಂದು ಇಂಪ್ರೂವ್ ಮಾಡಿಕೊಡ್ತೇನಂತ ಹೇಳಿದ್ರು.
ಹ್ಞೂ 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 ಹೇಳಿದ್ರು. ಹ್ಞೂ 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 ಒಳ್ಳೆ ಕೆಲಸ ಮಾಡ್ತಾರ.
ಹೌದು, thank you ಹಾಂ,
ಹ್ಞೂ ನಿಮ್ಮ ಹೆಸರು?
ನನ್ನ ಹೆಸರು ಜಿತೇಂದ್ರ ಗೌಡ ಪಾಟೀಲ್ ಅಂತ.
ಹ್ಞೂ.
ನಂಬುವುದು ಒಂದು ಕಡೆ ಆದರೆ ಇಷ್ಟು ಸಣ್ಣ ವಯಸ್ಸಿಗೆ ಅಷ್ಟು ದೊಡ್ಡ ಹೆಸರು ಮಾಡಿರೋ ಹನುಮಂತು ಇದೇ ಸಣ್ಣ ವಯಸ್ಸಿನಲ್ಲಿ ತಾನು ಬೆಳೆಯುವುದರ ಜೊತೆಗೆ ತನ್ನ ಸುತ್ತಮುತ್ತಲ ಜನರ ಅನುಕೂಲಕ್ಕಾಗಿ ತಾನು ಸಣ್ಣ ಪುಟ್ಟ ಸಹಾಯ ಮಾಡಬೇಕು ಅನ್ನೋ ಮನೋಭಾವವನ್ನು ಹೊಂದಿದ್ದಾರಲ್ಲ, ನಿಜಕ್ಕೂ ನಮಗನ್ನಿಸಿದ್ದು ಸಹಾಯದಲ್ಲೂ ಶ್ರೀಮಂತ ಈ ಹನುಮಂತ ಅಂತ.